ಏನ ಪ್ರಾಮ್ ಏನವ?
ಹೌದು ನೋಡ ನನ್ನ ಮಗಳ.
ಯಮ್ಮ ಬಾಳ್ತೇನೋ ಬಂದ.
ಇವ ಬಂದ್ ನಿಂತು ಒದಿರಿ ಒದಿರಿ ಸಾಕಾತ್, ನೀ ಏನು ಮನಿ ಬಿಟ್ಟು ಹೊರಬೀಳವ ಅಲ್ಲಿ.
ಹಾ ಹಾ ಇರ್ಲಮ್ಮ, ಹೇಳ್ತೀನಿ ಕೇಳವ.
ಹಾ ಹೇಳ ನನ್ನ ಮಗಳ.
ಹಾಯ್ ಬರಯಮ್ಮ ಬಂದೆವ್ವ ಬಾಳ ದಿನಕ, ಬರಯಮ್ಮ ಬಂದೆವ್ವ ಬಾಳ ದಿನಕ, ನಾ ನೋಡಿ ಸಂತೋಷದ ಮನಕ.
ಆ ಬಾರಯಮ್ಮ ಬಂದಮ್ಮ ಬಾಳ ದಿನಕ, ಬಾರ ಆಯಿ ಬಂದಮ್ಮ ಬಾಳ ದಿನಕ, ನಿನ್ನ ನೋಡಿ ಸಂತೋಷ ತವ್ವ ಮನಕ.
ಬಾರಯ್ಯಮ್ಮ ಬಂದೆವ್ವ ಬಾಳ
ಆ ಬರಯಮ್ಮ ಬಂದೆವ್ವ ಬಾಳ ದಿನಕ, ಬರ ಮುದುಕಿ ಬಂದೆವ್ವ ಬಾಳ ದಿನಕ, ನಾ ನೋಡಿ ಸಂತೋಷದ ಮನಕ.
ದಿನಕ ನಿನ್ನ ಕಂಡ ಸಂತ
ನಾ
ಆ ಬಾರಯಮ್ಮ ಬಂದಮ್ಮ ಬಾಳ ದಿನಕ, ಬಾರ ಆಯಿ ಬಂದಮ್ಮ ಬಾಳ ದಿನಕ, ನಿನ್ನ ನೋಡಿ ಸಂತೋಷ ತವ್ವ ಮನಕ.
ಆ ಬಣ್ಣದ ಮಣ್ಣಿ ತಗೋರಮ್ಮ ಕುಂಡರ್ಲಾಕ, ಬಣ್ಣದ ಮಣ್ಣಿ ತಗೋರಮ್ಮ ಕುಂಡರ್ಲಾಕ, ಕಪ್ಪನ ಕುಂಡರ್ ಬೇಡವ ನೆಲಕ. ನಾ
ಆ ಕುಂಡಿ ಮನಿ ತಗೊಳವ್ವ ಕುಂಡಿ ಬುಡಕ, ಕುಂಡಿ ಮನಿ ತಗೊಳವ್ವ ಕುಂಡಿ ಬುಡಕ, ಗಪ್ಪನ ಕುಂದರ್ಬೇಡವ್ವ ನೆಲಕ.
ಆ ಎಲಿ ಅಡಿಕೆ ತಗೋರಮ್ಮ ತಿನ್ನಲಾಕ, ಎಲಿ ಅಡಿಕೆ ತಗೋರಮ್ಮ ತಿನ್ನಲಾಕ, ಮ್ಯಾಗ ತಂಬಾಕ ತಿನ್ನಲಾಕ. ನಾ
ಆ ಗಪ್ಪನ ಕುಂದರ್ಬ್ಯಾಡವ್ವ ನೆಲಕ, ಗಪ್ಪನ ಕುಂದರ್ಬ್ಯಾಡವ್ವ ನೆಲಕ, ಕುಂಡಿ ಮಣಿ ತಗೊಳವ್ವ ಕುಂಡಿ ಬುಡಕ.
ಇರ್ಲಮ್ಮ, ಬಾಳ ದಿವಸಕ್ಕ ಭಾಗ್ಯಲಕ್ಷ್ಮಿ ಸಾಯಿ ಬಂದಂಗತ್ತಲ್ಲ ಯಮ್ಮ.
ಯವ್ವ ಭಾಳ ದಿನಕ್ಕೆ ಬಂದ್ರ ಚಲೋ, ಹೊಳ್ಳೆ ಬರೋದ್ರಿಂದ ಹಸ್ಗಾಡ್ತತೆ.
ಹಾ ಹೌದಲ್ಲ? ಹಾ ಹಾ
ಯಾವಾಗಾರ ಭಾಳ ದಿನಕ್ಕೆ ಬಂದ್ರ ನಿನಗೂ ಖುಷಿಯಾ, ನನಗೂ ಖುಷಿ.
ಹಾ ಹಾ ಹೌದಲ್ಲಮ್ಮ.
ಹಿಂಗಾಗಿ ಭಾಳ ದಿನಕ್ಕೆ ಬರ್ಬೇಕಲ್ಲ ನನ್ನ ಮಗಳು, ಏನಾರ ಕೆಲಸ ಇದ್ರೆ ಬರ್ಬೇಕಲ್ಲ.
ಕೆಲಸ ಎಲ್ಲ ತಗೊಂಡು ಬಂದಿರ್ತಿ ಅನ್ನೋದು ಗೊತ್ತಾಯ್ತು ನನಗ.
ಹಾ ಮತ್ತೆ ಹಂಗೆ ಬರಾಗ ಇಲ್ಲಿ ಮ ಇದು ಬಂದಿಲ್ಲ ನಾ ಯಾವಾಗೂ.
ಹಾ ಬಂದಿ.
ಇಲ್ಲಿ ಬರ್ಬೇಕಾರ ಅಟ್ ಏನಾರ ಹಿಡ್ಕೊಂಡ ಬಂದಿರ್ತನ.
ಹಾ ಮತ್ತ ಯಮ್ಮ ಇರ್ಲಿಮ್ಮ, ಒಳಗಾರ ಬಾರವ.
ಹಾ ಹಾ ಬಂದ ನೋಡಿ ನನ್ನ ಮಗಳ.
ಹಿಮ ಊಟನಾರು ಮಾಡಲ್ಲ ತಳ್ಕೂತು.
ಹಾ ಕೊಡ್ ನನ್ನ ಮಗಳ,
ಯಮ್ಮ ಬೆಳಿ ತಾಟ ಬೆಳಿತೀವಿ ತೋಯಮ್ಮ.
ನೀಡ್ ನನ್ನ ಮಗಳ.
ಯಮ್ಮ ಪಂಚಾಮೃತ ಅಡಿಗೆರ್ತೀನಿ ಯಮ್ಮ, ಊಟ ಮಾಡ.
ಆತ ನನ್ನ ಮಗಳ.
ಯಮ್ಮ ಊಟ ಮಾಡುವ.
ಊಟ ಮಾಡಿ ನೋಡ ನನ್ನ ಮಗಳ.
ಯಮ್ಮ ಊಟ ಮಾಡಿದ್ಯಲ್ಲ?
ಹಾ ಮಾಡಿ ನೋಡ ಮಗಳ.
ಯಮ್ಮ ಪಾನ್ ಪಟ್ಟಿನಾರ ತಗೋರವ ತಿನ್ನಾಕ.
ಯವ್ವ ಬಾಯಾಗ ಒಂದು ಹಲ್ಲಿಲ್ಲ ಅಂತಂದ್ರು ಮುಂದೆ ಕುಂತಾವ್ರಿಗೆ ಗೊತ್ತಾಗತತಿ.
ಹಾ ಹಾ ಹಾ
ಸುಮ್ಮನೆ ತೋರ್ಕಿಗಾರ ಮಾತಾಡಬೇಕ.
ಹ್ಮ್ ಹ್ಮ್
ಯವ್ವಾಟ ನೋಡಿ ನಿನ್ನ ಜಡ್ಜ್ ಕೊಟ್ಬಿಡ್ ನನ್ನ ಮಗಳ.
ಯಮ್ಮ ಅದನ್ನೆಲ್ಲ ಬ್ಯಾಡ ಆದ್ರ ಯಮ್ಮ ತಂಬಾಕು ಸುಣ್ಣಾರ ತಗೋರವ.
ಹಾ ಹಾ ಕೊಟ್ಬಿಡ್ ನನ್ನ ಮಗಳ ಅದನ್ನ.
ಯಮ್ಮ ಹೀಗಾರವ.
ಹಾ ತತ ನನ್ನ ಮಗಳ.
ಹಾ,
ಇರ್ಲಮ್ಮ, ಊಟ ಅಂತೂ ಆತ.
ಊಟ ಆತಲ್ಲ ನನ್ನ ಮಗಳ?
ಯಮ್ಮ ತಲುವಂತೂ ಆತ.
ಆ ಜೋರ್ದಾರ ನನ್ನ ಮಗಳ.
ಯಮ್ಮ ತಂಗಿ, ಮೊಮ್ಮಗಳ ಮನೆಗೆ ಬಂದ ಕೆಲಸವೇನ?
ಹೌದು ನನ್ನ ಮಗಳ, ಅದನ್ನ ಮರ್ತು ನೋಡ್ನ.
ಅಲ್ಲೇ ಅಲ್ಲಿ ಬರಿಬೇಕು, ಅದಕ್ಕ ಬಂದಿ.
ಮರಿದಿಲ್ಲ ನನ್ನ ಮಗಳ, ಆದ್ರೂ ನೆನಪಿಸ್ಬೇಕಲ್ಲ ನೀವು ವಯಸ್ಸು ನಂದು ಇನ್ನು ಇಳಿ ವಯಸ್ಸ.
ಹಾ ಹಾ, ಇನ್ನ ರಗಡ ಐತಳ ಯಮ್ಮಕ್ಕ.
ಹಾ ಹಾ, ಅದು
ಇರ್ಲಮ್ಮ, ಹೇಳುವ.
ನನ್ನ ಮಗಳ ಹೇಳ್ತೀನಿ ಕೇಳ.
ಯಮ್ಮ ಚಂದವಾಗಿ ಹೇಳುವ.
ಆ
ಅಲ್ಲ
ಆ ಕೇಳಗಂಗಿ ಪರವಿಯ ಮಾತು ಅಂದ, ಕೇಳಗಂಗಿ ಪರವಿಯ ಮಾತು ಅಂದ, ಏನ ಚಂದ ಸಂಜ್ಞಾರೂಪದಿಂದ.
ಆ ಗಂಗಾ ಕೇಳ ಪರವಿಯ ಮಾತು ಅಂದ, ಗಂಗಿ ಕೇಳ ಪರವಿಯ ಮಾತು ಅಂದ, ಏನ್ ಚಂದ ಸಂಜ್ಞಾನ ರೂಪದಿಂದ.
ಪರವಿಯ ಮಾತು ಅಂದ, ಗಂಗಿ ಕೇಳ ಪರವಿಯ ಮಾತು ಅಂದ, ಏನ ಚಂದ ಸಂಜ್ಞಾರೂಪದಿಂದ. ನನ್ನ ಮಗಳ ಹೇಳ್ತೀನಿ ಕೇಳುವ.
ಆ ಗಂಗು ಕೇಳ ಪರವಿಯ ಮಾತು ಅಂದ, ಗಂಗು ಕೇಳ ಪರವಿಯ ಮಾತು ಅಂದ, ಏನ್ ಚಂದ ಸಂಜ್ಞಾನ ರೂಪದಿಂದ.
ಸೀರಿ ತಂದಾನ್ ಏನ ಚಂದ ಚಂದ, ಸೀರಿ ತಂದಾನ್ ಏನ ಚಂದ ಚಂದ, ಅದ್ರಾಗೊಂದ ಕುಬಸೈತೆ ಹೆಚ್ಚಿಂದ. ಆಹಾನ ನನ್ನ ಮಗಳ
ಆ ಸಿರಿ ತಂದಾನ ಹೊಂಗಲ್ಕ ಚಂದ ಚಂದ, ಸಿರಿ ತಂದಾನ ಹೊಂಗಲ್ಕ ಚಂದ ಚಂದ, ಕುಬಸತೆ ಎಲ್ಲಕ್ಕೂ ಹೆಚ್ಚಿಂದ.
ದಾಗಿನ ಮಾಡ್ಸ್ಯಾನ್ ಏನ ಚಂದ ಚಂದ, ದಾಗಿನ ಮಾಡ್ಸ್ಯಾನ್ ಏನ ಚಂದ ಚಂದ, ಅದ್ರಾಗೊಂದ ನತ್ತೈತೆ ಹೆಚ್ಚಿಂದ. ಆಹಾನ
ಆ ದಾಗಿನ ಮಾಡ್ಸ್ಯಾನ ಎಲ್ಲಕ್ಕೂ ಹೆಚ್ಚಿಂದ, ದಾಗಿನ ಮಾಡ್ಸ್ಯಾನ ಎಲ್ಲಕ್ಕೂ ಹೆಚ್ಚಿಂದ, ಮದ್ರಾಗೊಂದ ಮುತ್ತೈತಿ ಬಾಳ ಹೆಚ್ಚಿಂದ.
ಕೊಡ್ಬೇಕನ್ನೋದು ಅವನ ಮನಸ್ಸಿನ ಒಳಗ, ಕೊಡ್ಬೇಕನ್ನೋದು ಅವನ ಮನಸ್ಸಿನ ಒಳಗ, ಏನಂತಿ ಹೇಳುವ ನನ್ನ ಮುಂದ. ಹಾ ಹಾ
ಆ ಗಂಗು ಕೇಳ ಪರವಿಯ ಮಾತೊಂದ, ಗಂಗಾ ಕೇಳ ಪರವಿಯ ಮಾತೊಂದ, ಏನ್ ಚಂದ ಸಂಜ್ಞಾನ ರೂಪದಿಂದ.
ಯವ್ವ ಏನ್ ಚಂದ ಏನ್ ಚಂದ ಅಂತ ನೋಡ್ ನನ್ನ ಮಗಳ.
ಯಮ್ಮ ಯಾರ?
ಮೇಲ್ಮಣಿ ಸಂಖ್ಯಾ ಯವ್ವ
ಯಮ್ಮ ಆದ್ರೆ ಏನಾತ್ ಹೇಳಯವ್ವ.
ನನ್ನ ಮಗಳ.
ಹಾ
ಸೀರೆ ತಂದಾನ ಸೀರೆ ಇಡೀ ನಮ್ಮ ಹೊಂಗಲ ನಾಡಿನ್ಯಾಗ ಹೆಚ್ಚಿಂದ
ಹಾ ಯಮ್ಮ ರೊಕ್ಕ ಕೊಡ್ತೀನಿ, ನನಗೊಂದು ತಂದು ಕೊಡಲ್ಲ.
ತಂದು ಕೊಡ್ತಾನ ನನ್ನ ಮಗಳ, ತಂದು ಕೊಡೋ ಸಲುವಾಗೇ ಬಂದನ.
ಹಾ ಹಾ, ಹೌದಾ?
ಅದ್ರಾಗ ನನ್ನ ಮಗಳ ಕುಬಸ ತಂದಾನ ಕುಬಸ ಅಗದಿ ಹೆಚ್ಚಿಂದ ನೋಡಿ, ಚಿಕ್ಕನ್ ಕುಬಸ.
ಹಾ ಹಾ ಹಾ, ಹೌದಾ?
ಹಾ,
ಹಾ ಹಾ ಪೀಸ್ ಚಿಕನ್ ಏನು ಚಿಕನ್ ಜಂಪರ್ ಹಿಂಗ?
ಹಾ, ಚಿಕನ್ ಜಂಪರ್. ಹಾ ಹಾ, ಇವ್ ಮಾಸ್ತರ್ ಚಿಕನ್ ಪೀಸ್ ಪೀಸ್ ಮುಂದಂತಾನವ.
ಹಾ ಹಾ, ಯಾಕೊಂತ ಹಾ ನೋ ನೀ ದಾಟ್ ಹೋಕಿವ ನೀ ಕಡ್ಯಾಕ ಹಾಕಿ.
ನನಗೇನು ಬಿಡುದಿಲ್ಲ, ನಾ ದಾಟಿ ಹೊಕ್ಕನ. ನನ್ನ ಮಗಳ ಇದು ಅಲ್ದ ದಾಗಿನ ಆಡ್ಸ್ಯ ನನ್ನ ಮಗಳ.
ಹಾ ಹಾ
ಅಗ್ದಿ ನೀನು ಕೊಳ್ಳಿಗೆ ಹಾಕಿರ್ ಜಗ್ ಬಗ್ ಜಗ್ ಬಗ್ ಅಂತಾವ.
ಹೌದಾ ಯಮ್ಮ, ನೀನ ಹಾಕೊಂಬಿಡಿವ.
ಹಾ, ನನಗೇನು ಕಡಿಮೆ ನನ್ನ ಮಗಳ? ನೋಡ್ ನನ್ನ ಮುದುಕ ರಗಡ ಹಾಕ್ಸೈತೆ.
ಹಾ ಹಾ
ಹಾ, ಇದು ಅಲ್ದ ನನ್ನ ಮಗಳ ನತ್ತ ಮಾಡಿಸ್ಯಾನ ನತ್ತ ಅಗದಿ ನೀನು ಮುಗಿ ತುದಿ ಮುಗಿ ಹಿಡ್ಸ್ಯಾರ ಮೂಗ್ ಹರ್ಕೊಂಡ್ ತಳಗ್ ಬೀಳ್ತತಿ ಅಷ್ಟು ವಜನ.
ಹಾ ಹಾ, ಅಟ್ಟು ವಜನ ಏನು ನಾಲ್ಕು ತೊಲಿದ ಮಾಡ್ಸಿರ್ಬೋದು.
ಹಾ, ಏನ್ ನನ್ನ ಮಗಳ ಇನ್ನು ನೋಡಿದಾಗ ಗೊತ್ತದ ನನ್ನ ಮಗಳ ಒಟ್ಟು ಮಾಡಿಸ್ಯಾನ.
ಹಾ ಹಾ ಹಾ
ಅದಕ್ಕೆ ನನ್ನ ಮಗಳ ಅವನ್ನೆಲ್ಲ ಕೊಡ್ಬೇಕು ಅನ್ನೋದು ಅವನ ಮನಸ್ಸಿನೊಳಗೆ ಐತೆ.
ಹಾ ಹಾ
ನೀ ಏನಂತಿ ನನ್ನ ಮಗಳ ಹೇಳ್ಬಿಡ.
ಯಮ್ಮ ಬಂದ್ ಕೆಲಸ ಇದ, ನೀ ಬಂದಿ ಇದಕ್ಕ?
ಇದಲ್ಲ ನನ್ನ ಮಗಳ, ಇದಕ್ಕ ಬಂದನ.
ಹೌದಾ, ಗಟ್ಟಿಯಾಗೆ ಬಂದಿ.
ಏ ಇದೇನು ಭಾಳ ದಿನ ಆತ್ ನಾ ಗಟ್ಟಿಯಾಗಿ.
ಇರ್ಲಮ್ಮ.
ಹಾ ಹಾ, ಹೇಳ ನನ್ನ ಮಗಳ.
ಯಮ್ಮ ಹೇಳ್ತೀನಿ ಕೇವ. ಹಾಯ್ ಕುಂಟಲಿಗಿತ್ತಿ ಕೋರೆಕಾರನ ಸೋಳೆ, ಕುಂಟಲಿಗೆತ್ತಿ ಕೋರೆಕಾರನ ಸೋಳೆ, ನನ್ನ ಗಂಡ ಲಗಳಿ ಈರ್ಯನ ಸೋಳೆ. ನಾ
ಆ ಕುಂಟಲ್ಗೆತ್ತಿ ಕೂಲಿಕಾರನ ಸೂಳೆ, ಕುಂಟಲ್ಗೆತ್ತಿ ಕೂಲಿಕಾರನ ಸೂಳೆ, ಮಾಡತೀಯ ಒಂದ ಕೆಲಸವ.
ಆ ಕುಂಟಲಿಗೆತ್ತೆ ಕೋರೆಕಾರನ ಸೋಳೆ, ಕುಂಟಲಿಗೆತ್ತೆ ಕೋರೆಕಾರನ ಸೋಳೆ, ನನ್ನ ಗಂಡ ಲಗಳಿ ಈರ್ಯನ ಸೋಳೆ. ನಾ
ಆ ಕುಂಟಲ್ಗಿತ್ತಿ ಕೂಲಿಕಾರನ ಸೂಳೆ, ಕುಂಟಲ್ಗಿತ್ತಿ ಕೂಲಿಕಾರನ ಸೂಳೆ, ನನ್ನ ಗಂಡ ಈರನ ಸೂಳೆ.
ಆ ತಲಿ ನೋಡೋ ಅಗತ್ಯ ಹಂದಿ ಬೋಟೆ, ಇವಳ ತಲಿ ನೋಡೋ ಅಗತ್ಯ ಹಂದಿ ಬೋಟೆ, ಮಾರಿ ನೋಡ ಅಗತ್ಯ ಕುಂಬ ಸೊಟ್ಟೆ. ನಾ
ಆ ತಲಿ ನೋಡ ಆಗತ್ತೆ ಹಂದಿ ಬೂಟಿ, ತಲಿ ನೋಡ ಆಗತ್ತೆ ಹಂದಿ ಬೂಟಿ, ಮಾರಿ ನೋಡ ಆಗತ್ತೆ ಕುಂಬಳ ತ್ವಾಟಿ.
ಕುಂಟಲಿಗೆತ್ತೆ ಕೋರೆಕಾರನ ಸೋಳೆ, ಕುಂಟಲಿಗೆತ್ತೆ ಕೋರೆಕಾರನ ಸೋಳೆ, ನನ್ನ ಗಂಡ ಲಗಳಿ ಈರನ ಸೋಳೆ. ನಾ
ನಾ ತಲಿ ನೋಡ ಆಗತ್ತೆ ಹಂದಿ ಬೂಟಿ, ತಲಿ ನೋಡ ಆಗತ್ತೆ ಹಂದಿ ಬೂಟಿ, ಮಾರಿ ನೋಡ ಆಗತ್ತೆ ಕುಂಬಳ ತ್ವಾಟಿ.
ಏ ಕುಂಟಲಿಗೆತ್ತಿ ಕೂರಿಕಾರನ್ ಸೋಳೆ, ಯಾರು ಬದಕೋಗಿ ಯಾರಿಗೆ ಮಾಡ್ತೀಯ ಗಯ್ಯಾಳಿ? ತಲಿ ನೋಡಿದ್ರ ಹಂದಿ ಬುಟ್ಟಿ, ಮಾರಿ ನೋಡಿದ್ರ ಕುಂಬಳ ಸೊಟ್ಟೆ. ಏನ್ ಬಂದಾರ ಸುಮ್ಮನೆ ಹೊಕ್ಕ್ಯೋ, ನಾನು ಮೈನು ಕಳ್ಸಿ ನಿನ್ನ ಮೈನ ಮತ್ತೆ ಮಾಡಿಸ್ಬಿಡಂದೇವು.
ಅಯ್ಯ, ಏನ ದೊಡ್ಡ ಗರ್ತಿ ಅಂತಿಟ್ಟು ಜಿಟ್ಟಿ ಜಿಗದಾಡಿದಂಗ ಜಿಗದಾಡಕತ್ತೀನಿ.
ಹಾ
ನಿಂದೇನು ಸೋಗ ಏನ್ ನೋಡಿಲ್ಲೋ, ನನ್ನ ಕಣ್ಣೇನು ಕಂಡಿಲ್ಲೋ?
ಹಾ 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 ಯಮ್ಮ ಹೇಳುವ ಚಂದೋಗಿ.
ಹೇಳ್ತೀನಿ ಕೇಳ.
ಆ ನೀವಲ್ಲೇ ನಂಬು ಬಗೆ ಹೇಳ, ನೀ ಯಾವ ದೊಡ್ಡ ಗರತೀನ.
ನೀ ಒಳ್ಳೆ ನಮ್ಮ ಬಗ್ಗೆ ಹೇಳ, ನೀ ಯಾವ ದೊಡ್ಡ ಗರತಿ.
ನೀವಲ್ಲೇ ನಂಬು ಬಗೆ ಹೇಳ, ನೀ ಯಾವ ದೊಡ್ಡ ಗರತೀನ.
ನೀ ಒಳ್ಳೆ ನಮ್ಮ ಬಗ್ಗೆ ಹೇಳ, ನೀ ಯಾವ ದೊಡ್ಡ ಗರತಿ. ನಾಬ
ನೀ ಕಣ್ಣ ಚೂಟಿ ನೀ ಕಣ್ಣ ಚೂಟಿ ಸೊನ್ನೆ ಮಾಡಿದ್ ನನ್ನ ಕಣ್ಣ ನೋಡೇತೀನ.
ನೀ ಕಣ್ಣ ಚೂಟಿ, ನೀ ಕಣ್ಣ ಚೂಟಿ ಸೊನ್ನಿ ಮಾಡಿ ನನ್ನ ಕಣ್ಣ ನೋಡೈತೆ.
ನೀ ಕಣ್ಣ ಚೂಟಿ ನೀ ಕಣ್ಣ ಚೂಟಿ ಸೊನ್ನೆ ಮಾಡಿದ್ ನನ್ನ ಕಣ್ಣ ನೋಡೇತೀನ.
ನೀ ಕಣ್ಣ ಚೂಟಿ, ನೀ ಕಣ್ಣ ಚೂಟಿ ಸೊನ್ನಿ ಮಾಡಿ ನನ್ನ ಕಣ್ಣ ನೋಡೈತೆ.
ನೀ ಊರಾಗಿದ್ದ ಬಾಳೆ ಮಾಡೋದ್ ಕಠಿಣ ಕಾಣಸ್ತಾತೀನ.
ನೀ ಊರಾಗಿದ್ದ ಬಾಳೆ ಮಾಡ ನನ್ನ ಕಣ್ಣ ಕಾಣತೈತೆ.
ನೀ ಊರಾಗಿದ್ದ ಬಾಳೆ ಮಾಡೋದ್ ಕಠಿಣ ಕಾಣಸ್ತಾತೀನ.
ನೀ ಊರಾಗಿದ್ದ ಬಾಳೆ ಮಾಡ ನನ್ನ ಕಣ್ಣ ಕಾಣತೈತೆ.
ಒಲ್ಲೆ ನಂಬು ನೀ ಒಲ್ಲೆ ನಂಬು ಬಗೆ ಹೇಳ, ನೀ ಯಾವ ದೊಡ್ಡ ಗರತೀನ.
ನೀ ಒಳ್ಳೆ ನಂಬ, ನೀ ಒಳ್ಳೆ ನಂಬು ಬಗ್ಗೆ ಹೇಳ, ನೀ ಯಾವ ದೊಡ್ಡ ಗರತಿ.
ಯವ್ವ,
ಯಮ್ಮ ಯಾಕ?
ಏನ್ ನನ್ನ ಕಣ್ಣು ನೋಡಿಲ್ಲ ಅಂದ್ಯೋ, ಏನ್ ಕಿವಿ ಕೇಳಿಲ್ಲ ಅಂದ್ಯೋ?
ಹಾ ಹಾ. ಯಮ್ಮ ನಿನ್ನೂ ಕಣ್ಣು ಯಾವಾಗ ಕಂಡವ, ನಿನ್ನೂ ಕಿವಿ ಯಾವಾಗ ಕೇಳ್ಯಾವ?
ಮೊನ್ನೆ ಸೇದುಬಾವಿ ನೀರಿಗೆ ಬಂದಿದ್ದೆ, ಅಲ್ಲಿ
ಹಾ ಹಾ.
ನೋಡ್ಕೋತ ನಿಂತು ನಾನು ಅಲ್ಲೇ.
ಯಮ್ಮ ನೋಡ್ಕೋತ ನಿಂತಿದ್ದಿ?
ನಾನು ನೀರಿಗೆ ಬಂದ ನೀರಿಗೆ ನಾನು ಬಂದ್ರ ಅವ ಕಣ್ಣು ಚೂಟಿ ಸೊನ್ನೆ ಮಾಡಿ ಹಳ್ಳ ಹೋಗದ್ ನಾ ಏನು ನೋಡಿಲ್ಲ ಅಂದಿ.
ಹಾ ಹಾ. ಯಮ್ಮ ಇದೆಲ್ಲ ಸುಳ್ಳ ನೋಡುವ.
ಸುಳ್ಳು ಅಂದೆ ಅಂದ್ರೆ ಬಡ ಬಡ ಕರಿತಾನ ಅವ್ರನ್ನೀಗ.
ಯಮ್ಮ ಕರೆದ್ರು ಚಿಂತಿಲ್ವ, ನಾ ಏನು ಹ್ಞೂ ಅನ್ನೋದು ನೋಡ.
ಹ್ಞೂ ಅನ್ನೋದಿಲ್ಲ ನೀ ನೀ ಹ್ಞೂ ಅನ್ನೋದಿಲ್ಲ ಅಂದ್ರೆ ನಾ ಬಿಡೋದಿಲ್ಲ ಅನ್ನೋದಿಲ್ಲ.
ಹ್ಞೂ ಅನ್ನೋದ್ರ ನಾ ಹ್ಞೂ ಅನ್ನೋದ ಇಲ್ಲ. ಯಮ್ಮ ಅನ್ನೋದು ನೋಡು.
ಏ ಇರ್ಪಾಕ್ಷಿ, ಅಯ್ಯಯ್ಯ ತಡಿ, ಅಟ್ ಮುಟ್ಟ್ಯಾರ ಮುಟ್ಲಿ ಅವ್ರಿಗೆ ಇನ್ನ ಎತ್ತರಾರ ಆಗಲಿ, ಅವರು ಪುರ್ಮಸಿ ಸಾಪ ಆಗ್ಯಾರ. ಕಡಿ ಇದಕಾರ ಎದ್ದು ಬರ್ಲಿ, ಎದ್ದು ಬರ್ಬೇಕಾದ್ರೆ ಮತ್ತೆ ಅವ್ರಿಗೆ ಇಬ್ರು ಹಿಂಗೆ ಸಪೋರ್ಟ್ ಹಚ್ಕೊಂಡ್ ಬರ್ಬೇಕೀಗ.
ಹಾ ಹಾ, ಜಾಕ್ ಹಚ್ಬೇಕನ?
ಹಾ ಹಾ ಸ್ಟ್ಯಾಂಡ್ ಹಚ್ಚಿರ ನಿಂದಿರ್ತಾರ ಅವ್ರ.
ಹಾ ಹಾ. ಯಮ್ಮ ಯಾಕೋ ಅಂತ ಹೇಳುವ.
ಹಾ ನೋಡ ನನ್ನ ಮಗಳ, ಸುಮ್ಮನೆ ನೀ ಹ್ಞೂ ಅಂದಿ ಪಾಡ, ಇಲ್ಲಾಂದ್ರೆ ನೆಕ್ಕಿ ಕರುತನ.
ಹಾ ಹಾ. ಯಮ್ಮ ಹೇಳ್ತೀನಿ ಕೇಳುವ.
ಹಾ ಹೇಳ ನನ್ನ ಮಗಳ.
ಹಾಯ್ ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದ್ರ ಒಗ್ತಾನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತಾನ ಹರಿತೈತೆ.
ನಾ ಏನ್ ಗತಿ ನಾ ಏನ್ ಗತಿ ಮಾಡಲೆವ್ವ ನಾಚಿಕೆ ಬರತೈತೆ.
ಆ ಏನ್ ಗತಿ ಅಮ್ಮ ಏನ್ ಗತಿ ಮಾಡ್ಲವ್ವ ನಾಚಿಕೆ ಬರತೈತೆ.
ನಾ ಏನ್ ಗತಿ ನಾ ಏನ್ ಗತಿ ಮಾಡಲೆವ್ವ ನಾಚಿಕೆ ಬರತೈತೆ.
ನಾ ಏನ್ ಗತಿ ಯಮ್ಮ ಏನ್ ಗತಿ ಮಾಡ್ಲವ್ವ ನಾಚಿಕೆ ಬರತೈತೆ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪಜೋತೆ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪಜೀತಿ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪಜೋತೆ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪಜೀತಿ.
ನಿನಗ ಕೈಯ ಮುಗದ ನಿನಗ ಕೈಯ ಮುಗದ ಹೇಳ್ತೇನೆ ಬೇಡವ ಇಂತ ನಡತೆ.
ನಾ ಕೈ ಮುಗದ ಯಮ್ಮ ಕೈ ಮುಗದ ಹೇಳ್ತೇನ ಆಡ್ಬೇಡ ಇಂಥ ಮಾತ.
ಎಮ್ಮ ಕೈಯ ಮುಗದ ಎಮ್ಮ ಕೈಯ ಮುಗದ ಹೇಳ್ತೇನೆ ಬೇಡವ ಇಂತ ನಡತೆ.
ಯಮ್ಮ ಕೈ ಮುಗದ ಯಮ್ಮ ಕೈ ಮುಗದ ಹೇಳ್ತೇನ ಆಡ್ಬೇಡ ಇಂಥ ಮಾತ.
ಯಮ್ಮ ನಾನಿನ್ನ ಮಾತು ಕೇಳಿದ್ರ ನನ್ನ ಒಗತಾನ ಹರಿತೈತಿ.
ಹಾ,
ಯಮ್ಮ ಹೂ ಅನ್ನಕ್ ನಾಚಿಗೆ ಬರತ್ ನೋಡುವ.
ಎದರ್ ನಾಚಿಕೆ ಯವ್ವ, ಎಲ್ಲ ಲೋಕದಾಗ ನಡ್ದದ್ದನ್ನ ನಡ್ಸಾಕತ್ತ. ನಾ ಏನು ಹೊಸಾದೇನು ತಂದಿಲ್ಲ ಇಲ್ಲಿ ಪುರಾಣ.
ಹಾ ಹಾ
ಸುಮ್ ಹ್ಞೂ ಅಂದ್ಬಿಡ್, ನಾ ಎಲ್ಲ ಇರ್ತನ.
ಯಮ್ಮ ನಾ ಏನ್ ಹೂ ಅನ್ನೋದು ನೋಡುವ.
ಹ್ಞೂ ಅನ್ನೋದಿಲ್ಲ ಯವ್ವ, ನಾ ಏನ ಇದನ್ನೇನು ಮಾಡ್ಬೇಕಂತ ಬಂದಿಲ್ಲ, ನಾ ಬಂದದ್ದ ಬೇರೆದಕ್ಕ.
ಯಮ್ಮ ನಾ ಹೂ ಅನ್ನೋದ್ರ. ಹಾ ಹಾ
ಸುಮ್ಮ ನಿನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಹಿಂಗೆ ಮಾಡೀನಿ ಯವ್ವ.
ಯಮ್ಮ ಹೌದೇನಾ?
ಆಟ್ ಸುಮಾರು ಅಲ್ಲ ಯವ್ವ, ನಾ ಆಟ್ ಸುಮಾರು ಇದ್ರಿ ಇವ್ರಿಗೆ ನಾನು ಹೊಳೆ ಕರೆಸ್ತಿರ್ಕಿಲ್ಲ ಇವ್ರ.
ಹಾ ಹಾ ಹಾ
ಹಾಂ ಯವ್ವ, ಎಲ್ಲ ಗುಡ್ಡಕ್ಕೆ ಹೋಗಿದ್ದೀವ.
ಯಮ್ಮ ಹೇಳು. ಹಾ ಹಾ
ಮತ್ತೇನತ್ ಬನ್ನಿ ಬಂದು ಮುದುಕ ನಾನು ಕುಂತ್ಕೊಂಡ ತಿನ್ನತ್ತಿದ್. ಮಕ್ಕಳು ಮರಿನೂ ನಮ್ಗೆ ಎದ್ರ ಬದ್ರ ಕುಂತ್ಕೊಂಡು ತಿನ್ನಾಕತ್ತಿದ್ವಿ.
ಯಮ್ಮ ಯಾರು ಇಲ್ಲಲ್ಲ? ಹಾ
ಗಪ್ರ ನಿಂದ ನೆನಪಾಗ್ಬಿಡ್ತಿ.
ಯಮ್ಮ ನಂದ ನೆನಪಾತು. ಹಾ ಹಾ
ಮತ್ತು ಮಗಳಂದ್ರು ನೀನ, ಮೊಮ್ಮಗಳಂದ್ರು ನೀನ, ಅಯ್ಯಯ್ಯ ಇರೋದದ ಒಂದು ಐತ್ ನಮಗಂತ ತಿಳ್ಕೊಂಡ ಅದಕ್ಕೆ ಕೊಡ್ದ ತಿನ್ನೋದು ಹೆಂಗಂತ ಮನಸ್ಸಿಗೆ ಬೇಜಾರು ಮಾಡ್ಕೊಂಡ ಮುದುಕನ ಅಲ್ಲಿಗೆ ಹಾಕಿ ಕೊಟ್ನಿ.
ಹಾ ಹಾ ಹೌದು ಹೌದು. ಹಾ
ನೀ ತಿನ್ಕೋತ ಕುಂದ್ರು ನಾಟ್ ಮಮ್ಮಾಳಿ ಕೊಟ್ಟು ಬರ್ತನಂತೇಳಿ ಫಳಾರ್ ತಂದ ನೀವ
ಹಾ
ತಗೋ ತಿನ್ನು.
ಯಮ್ಮ ಈ ಪ್ರಾರ್ಧ ನನಗೇನೋ ಸಂಶಯನ ಕಾಣ್ತತಿ.
ಹಾ, ಅಯ್ಯ ಏನ ನನ್ನ ಮಗಳ ದೇವ್ರ ಪಳಾರಕ್ಕೆ ಸಂಶಯ ಮಾಡ್ತಾರ. ನಾ ಎಂದರ ನಾ ಎಂದರ ನೀನು ಮನೆಗೆ ಅನ್ಯಾಯ ಮಾಡೀನು?
ಹೋಗಿನಿ ದೇವರಿಗೆ
ಹಾ
ಅಪ್ಪದ
ಅಣ್ಣ
ಬೇಡ್ರಿ
ಅಣ್ಣ
ಪ್ರವೇಶ.
ಬೇಡ.
ಯವ್ವ, ನಾ ಎಂದರ ನಿನಗೆ ಅನ್ಯಾಯ ಮಾಡಿದನು?
ಹಾ ಯಮ್ಮ ಮಾಡಿಲ್ಲ, ಈಗ ಮಾತ್ರ ಮಾಡ್ತಾರ ಅಂತ ಹೇಳಿ ಇವ್ರು ಎಲ್ಲ ಕುಂತವ್ರು ಎಲ್ಲ ಮಾತಾಡ್ತಾರ, ಅದಕ್ಕಾಗಿ ಬ್ಯಾಡ ಅಂತ ನೋಡುವ ನಾನು.
ಹಾ, ಏನು ಅಯ್ಯವ್ವ, ಅವ್ರ್ಯಾರು ಕಂಡ್ರ ನಂದು ಸುಮಾರು ಬುದ್ಧಿನ ಇಲ್ಲ ಅಂತ ಕ್ಯಾಲ ಯವ್ವನ.
ಹಾ ಹಾ ಯಮ್ಮ ತಿಂದಿಂದ ಏನಾರ ಅಂದಿ ನೋಡು ಮತ್ತ.
ಏನು ಇಲ್ಲ ನನ್ನ ಮಗಳ, ಭಯ ಭೀತಿ ಬಿಟ್ಟು ಎಲ್ಲಮ್ಮನ ಫಳಾರದವು ತಗೋ ಇವನ ತಿನ್ನ.
ಹಾ ಯಮ್ಮ ತಿನ್ ಯಮ್ಮ ತಿನ್ನಾಕ ಬೇಕಲ್ಲ.
ಹಾ ತೋ ಹಿಡಿ
ಯಮ್ಮ ತಾರ್ವ.
ತಿನ್ನ ನನ್ನ ಮಗಳ.
ಯಮ್ಮ ನೀ ಮೊದಲು ತಿನ್ನಲ್ಲ.
ಯವ್ವ ತಗೋ ಇಲ್ಲಿ, ಮಾಡ್ಕೊಂಡು ಬಂದದ್ದ ನಿನ್ನ ಹೆಸರು ಮೇಲೆ ಇರ್ತದ, ನನಗೆ ಎಲ್ಲಿ ಹತ್ಬೇಕಾದ ನೋಡಿವ.
ಹಾ ಹಾ ಯಮ್ಮ ನಾನು ತಿನ್ ನೋಡುವ.
ಸಿಕ್ಕಿಲ್ಲ ನಾನು ಸಾವತಿ ಮಗಳ. ಏನು ಉಗುಳಿರೇನಾತ್ ರಸ ಕೆಳಗೆ ಇಳಿತದ ಬಗೆ ಇರ್ತೀನ ಹೇಳಿನ ಮುಂದಿಂದ.
ಹಾ ಹಾ ಯಮ್ಮ ಹೇಳುವ.
ನನ್ನ ಮಗಳ ಫಳಾರಿ ಯಾರು ಅಂತ ಕೇಳಿದ್ಯಲ್ಲ,
ಹಾ ಯಮ್ಮ ಯಾರು ಅಂತೀನಿ ನೋಡುವ.
ಇವು ಮೇಲ್ಮನಿ ಸಂಖ್ಯಾನ ಅದ ನೋಡ ಮಗಳ.
ಯಮ್ಮ ಆದ್ರೆ ಏನ್ ಮಾಡ್ಬೇಕ?
ಏನಾಗ್ಬೇಕು ಇನ್ನೇನು ಬೆನ್ನ ಹತ್ತಿ ಬರ್ಬೇಕಷ್ಟ ಇದ ನೋಡ.
ಯಮ್ಮ ಇದ ಏನ? ಯಮ್ಮ ನನಗೇನು ಬರೋದಾಗುದಿಲ್ಲ.
ಹಾ, ಹಿಂದಿನವ್ರು ಬೇಜಾರು ಮಾಡ್ಕೊಳತ್ತಾರ.
ಹಾ ಹಾ ಇರ್ಲಮ್ಮ.
ಮಾತು ಹೇಳ್ರಿ. ಅಲ್ಲಿ ಹಿಂದಿನವ್ರು ನಮ್ಮ ಮನ್ಯಾಗ ಕರ್ಸವಲ್ರಿ ಅವ್ರನ್ನ ಆಗ್ತಾರ, ಮತ್ತೆ ಬೋಡ್ತಾರ ನಮ್ಮನ್ನ ಬೆಳಗಿನ.
ಯಮ್ಮ ಯಮ್ಮ ಯಾಕೆ ಹೋಲ್ತವ? ಹ್ಞೂ ಅಂದಿದ್ದೆ ನೋಡುವ.
ಹ್ಞೂ ಅಂದೆಲ್ಲ ನನ್ನ ಮಗಳ, ನನಗಿನ್ನು ಮರೇ ಆಗೋದಿಲ್ಲ ನೋಡು, ಆಗೋದಿಲ್ಲ ನನಗೆ.
ಯಮ್ಮ ಹ್ಞೂ ಅಂದೆ ನೋಡುವ. ಯಮ್ಮ ಯಾಕ
ಇಂಥ ಕೆಲಸ ನಾ ಯಾಕೆ ಮಾಡಕ್ ಹೋಗ್ಲಿ,
ಕೊಟ್ಟ ವಚನಂತೆ ಮಾತು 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 ವಚನ ಕೊಡು ಅಂತ ಹೇಳ್ರಿ. ಯಮ್ಮ ಈ ಮಾತ್ನಾಗ ನಿನಗ ಅರ್ಥ ಆಗ್ಲಿಕ್ಕಂದ್ರ ಯಮ್ಮ ವಚನ ಕೊಡ್ಬೇಕಲ್ಲ.
ಕೊಡಬೇಕಲ್ಲ ನನ್ನ ಮಗಳ.
ಯಮ್ಮ ಹೇಳ್ತೀನಿ ಕೇಳ್ತ್ರಾಗವ.
ಹಾ ಹೇಳ ನನ್ನ ಮಗಳ.
ಹಾಯ್ ಕೊಟ್ಟ ವಚನ ತೆಪ್ಪ ಒಳಲ್ಲ ನಾನ ಯಮ್ಮ ನಾನ ಮೂರು ಚಂಜೆಲೆ ಮೂರು ಚಂಜೆಲೆ ಕರ್ಕೊಂಡ ಬಾರನೇನ.
ಕೊಟ್ಟ ವಚಿನ ತಪವಳಲ್ಲ ನಾನ ಯಮನಾನ ಮೂರು ಚಂಜಿಲೆ ಮೂರು ಚಂಜಿಲೆ ಕರ್ಕೊಂಡ ಬರನೇನ.
ಕೊಟ್ಟ ವಚನ ತಪ್ಪವಳಲ್ಲ
ಕೊಟ್ಟ ವಚನ ತೆಪ್ಪ ಒಳಲ್ಲ ನಾನ ಯಮ್ಮ ನಾನೇ ಮೂರು ಚಂಜೆಲೆ ಮೂರು ಚಂಜೆಲೆ ಕರ್ಕೊಂಡ ಬಾರನೇನ.
ಕೊಟ್ಟ ವಚಿನ ತಪವಳಲ್ಲ ನಾನ ಯಮನಾನ ಮೂರು ಚಂಜಿಲೆ ಮೂರು ಚಂಜಿಲೆ ಕರ್ಕೊಂಡ ಬರನೇನ.
ಏ ತಡಿಯ ಜಮ್ಕನ್ನ ಹಾಸಿದ್ದೇನ ಹಾಸಿದ್ದೇನ ಮಲ್ಲಿಗೆ ಹೂವ ಮಲ್ಲಿಗೆ ಹೂವ ಸೋರೆ ಮಾಡೇನ.
ಲೇತಡಿಯ ಜಂಕನ ಹಾಕಿದೇನ ಹಾಕಿದೇನ ಮಲ್ಲಿಗುವ ಮಲ್ಲಿಗುವ ಚೂರಿ ಮಾಡಿದೇನ.
ಏ ತಡಿಯ ಜಮ್ಕನ್ನ ಹಾಸಿದ್ದೇನ ಹಾಸಿದ್ದೇನ ಮಲ್ಲಿಗೆ ಹೂವ ಮಲ್ಲಿಗೆ ಹೂವ ಸೋರೆ ಮಾಡೇನ. ಯಮ್ಮ ಕೇಳ
ಲೇತಡಿಯ ಜಂಕನ ಹಾಕಿದೇನ ಹಾಕಿದೇನ ಮಲ್ಲಿಗುವ ಮಲ್ಲಿಗುವ ಚೂರಿ ಮಾಡಿದೇನ.
ಯಮ್ಮ ವಚನ ಕೊಟ್ಟಿದ್ದೀನಿ.
ಹಾ ನನ್ನ ಮಗಳ,
ಯಮ್ಮ ಸಂಗ್ಯಾನ ಕರ್ಕೊಂಡ್ ಬಂದ್ಬಿಡಲ್ಲ.
ಚೀ ನನ್ನ ಮಗಳ, ನನಗೆ ಆಗೋಲ್ಲಂತ ಮಗಳೇನ ಹೇಳಿ ನಾನು ನಿನಗೆ.
ಯಮ್ಮ ಹಂಗ ಮಾಡ್ಬೇಡ ನೋಡುವ.
ಮತ್ತು ನೀ ಸುತ್ತಾಡಿ ಸುತ್ತಾಡಿ ಅಲ್ಲಿಗೆ ತರಾಕತ್ತಿ ನಾನು.
ಯಮ್ಮ ಹಂಗ ಮಾಡ್ಬೇಡ ಯಮ್ಮ, ಬೇಗನ ಹೋಗುವ.
ಏ ಯವ್ವ, ಅದೊಂದು ಕೆಲಸ ನನಗೆ ಮರಿ ಆಗೋಲ್ಲ, ನಾನು ನಡೀತೀನಿ ಸರಿ.
ಹಾ ಯಮ್ಮ ಹಂಗ ಮಾಡ್ಬೇಡ ಬಾರ.
ಯವ್ವ ಬಾ ಅಂತ ಅಂದಿ ಕರೆ, ಯಾವಾಗ ಬರ್ಬೇಕವ?
ಹಾ ಯಮ್ಮ ಬಾ ಅಂದೆ. ಯಮ್ಮ ಟೈಮ್ ಹೇಳ್ಬೇಕೇನ?
ಮಾ ಟೈಮ್ ಹೇಳಿದ್ರೆ ನನಗೇನು ಗೊತ್ತು, ನಾ ಇಂಥದ್ದು ಮಾಡೇ ಇಲ್ಲ.
ಹಾ ಹಾ ಮಾಡೇ ಇಲ್ಲ.
ಇಲ್ಲ ಇಲ್ಲ.
ಯಮ್ಮ ಕಟ್ಟೆನ ಕಲ್ಲು ಕಲ್ಕಿರ್ಬೇಕ, ಮರಕ್ ಮರ ಹೊಂದಿರ್ಬೇಕು, ಹಾ ತಟ್ಟನ್ನು ಹೂವ ಅಳ್ಳಿರ್ಬೇಕು.
ಹಾ ಬಂದಿರ್ಬೇಕ. ಹಾ ಹಾ ಏನಿವ ಹಿಂಗ ಕಣಿಕ್ಯಾನ್ ಇದಿಗತೆ ವಟ ವಟ ಅಂದ್ರೆ ನನಗೇನು ತಿಳಿದ ಹೊಳಿದ ಇದ ಹಿಂಗ ಬ್ಯಾಡ.
ಯಮ್ಮ ಎಳೆದ ಬಾ ಅಂತ ಹೇಳೋಲ್ಲ. ಯಮ್ಮ ಬಿಡಿಸಿ ಹೇಳ್ಬೇಕಲ್ಲ. ಯಮ್ಮ ಕಟ್ಟೆನ ಕಲ್ಲು ಕಲ್ಕಿರ್ಬೇಕಂದ್ರ ಕಟ್ಟೆ ಮ್ಯಾಗ ಕುಂತಾರು ಎತ್ತ ಮನಿ ಹೂರ್ಬೇಕು.
ಹಾ ಹೋಗಿರ್ಬೇಕ.
ಯಮ್ಮ ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಮನಿ ಕದ ಹಾಕಿರ್ಬೇಕು.
ಹಾ ಹಾಕಿರ್ಬೇಕ.
ಯಮ್ಮ ಹಾ ತಟನ್ನು ವಾಡಿರ್ಬೇಕಂದ್ರ ಆಕಾಶತನ್ ಚಿಕ್ಕಿ ಮೂಡಿ ಬಂದಿರ್ಬೇಕು.
ಹಾ ಹಾ
ಯಮ್ಮ ಸರ್ವತ್ತಾಗಿರ್ಬೇಕು. ಯಮ್ಮ ಧೈರ್ಯ ಆದ್ರ ಒಬ್ಬಗ ಬಾ ಅನ್ನೋ, ಧೈರ್ಯ ಅಲಿಕ ಜೀವಗಳೇ ಬಾಳಪ್ಪನ ಕರ್ಕೊಂಡ ಯಮ್ಮ ಬೇಗನ ಬಾ ಅಂತ ಹೇಳು.
ಹಾ ಹಾ ಆತಳ ನನ್ನ ಮಗಳ, ನೀ ಇಷ್ಟು ಹುರ್ಪದಿ ಅಂದ್ರೆ ನಂದೇನು ಹೋಕತೆ, ಒಳ್ಳೆ ಕಳಿಸ್ತಾನೆ.
ಯಮ್ಮ ದೊಡ್ಡ ಹೋಗುವ.
ಹಾ ಆತ್ ನನ್ನ ಮಗಳ ಕಳಿಸ್ತಾನ ತೋಯವ.
ಈರಪ್ಪ ಸಂಕಾನವರ ಐದುನೂರು ರೂಪಾಯಿ.